ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಲಕ್ಷ್ಮಣನು ದೈವಬಲಕ್ಕಿಂತ ಪುರುಷ ಪ್ರಯತ್ನವೇ ಪ್ರಬಲವೆಂದು ವಾದಿಸಿದುದು. ಶ್ರೀರಾಮಚಂದ್ರನು ಲಕ್ಷ್ಮಣನು ಕೈಕೇಯಿಯ ಮೇಲೆ ಕೋಪಗೊಳ್ಳುತ್ತಿರುವುದು ಹಾಗೂ ತಂದೆಯಾದ ದಶರಥನನ್ನು ನಿಗ್ರಹಿಸಬೇಕೆಂದು ವಾದಿಸುತ್ತಿರುವುದನ್ನು ಕಂಡು ಧರ್ಮವನ್ನು ಕುರಿತು ಧರ್ಮಸೂಕ್ಷ್ಮವನ್ನು ಕುರಿತು ಹೇಳುತ್ತಾ, ಜೀವನದಲ್ಲಿ ಯಾವುದೆಲ್ಲವೂ ಸಂಭವಿಸುವುದು, ಫಲವಾಗಿ ನಮ್ಮ ನಮ್ಮೆದುರಿಗೆ ನಿಲ್ಲುವುದು, ಅದಕ್ಕೆ ದೈವವೇ ಪ್ರೇರಣೆ, ಅದಕ್ಕೆ ಅದೆಲ್ಲವೂ ದೈವ ನಿಯಾಮಕವಾಗಿರುತ್ತದೆ. ಪುರುಷ ಪ್ರಯತ್ನವೇನಿದ್ದರೂ ಪ್ರಯತ್ನದಲ್ಲಿ ಕರ್ಮವನ್ನು ಮಾಡುವುದರಲ್ಲಿ ಮಾತ್ರವೇ ಸ್ಥಿತವಾಗಿರುತ್ತದೆ. ಪುರುಷ ಪ್ರಯತ್ನದಿಂದ ಇಂತಹುದೇ ನಿಶ್ಚಿತ ಫಲವನ್ನು ಪಡೆದುಕೊಳ್ಳುವುದು ನಿರೀಕ್ಷಿಸಬಹುದಾದರೂ ಕೂಡ ಆ ಫಲ ಸಿಗದೆ ಹೋಗಬಹುದು. ಸಂಪೂರ್ಣ ಪ್ರಯತ್ನದಿಂದ ಮನಃಪೂರ್ವಕವಾಗಿ ಎಲ್ಲ ರೀತಿಯ ಪ್ರಯತ್ನವನ್ನು ಮಾಡಿದರೂ ಕೆಲವೊಮ್ಮೆ ಸಿಗುವ ಫಲವು ವ್ಯತಿರಿಕ್ತವಾಗಿರಬಹುದು. ಕೆಲವೊಮ್ಮೆ ಯಾವ ಪ್ರಯತ್ನವನ್ನು ಹೆಚ್ಚಾಗಿ ಮಾಡದೆ ದಿಢೀರನೆ ಒಂದು ಘಟನೆಯು ಸಂಭವಿಸಿ ಅದರಿಂದ ಅನಿರೀಕ್ಷಿತವಾದ ಫಲವು ದೊರೆಯಬಹುದು. ಆದ್ದರಿಂದ ಫಲಾಫಲಗಳು ಯಾವತ್ತೂ ದೈವ ನಿಯಾಮಕವೇ ಹೊರತು ಕೇವಲ ಕರ್ಮದಲ್ಲಿ ಮಾತ್ರವೇ ಪುರುಷನಿಗೆ ಅಧಿಕಾರವಿರುತ್ತದೆ. ನಮ್ಮ ಪ್ರಯತ್ನವನ್ನೇನೋ ನಾವು ಮಾಡಬಹುದು. ಹಾಗೆಂದ ಮಾತ್ರಕ್ಕೆ ದೈವವು ಕೊಟ್ಟಂತಹ ಸೂಚನೆಯನ್ನು, ದೈವವು ಕೊಟ್ಟಂತಹ ಫಲವನ್ನು ವಿರೋಧಿಸಿ ಅದನ್ನು ತಾನು ಬದಲಿಸುವೆ ಎಂಬ ಕಾರಣದಿಂದಾಗಿ ಏನಾದರೂ ಪ್ರಯತ್ನವನ್ನು ಮಾಡಿದರೆ ಅದರಿಂದ ಸೋಲು ಸಂಭವಿಸುತ್ತದೆ. ಅದರಿಂದ ಮುಂದೆ ಇನ್ನಷ್ಟು ಅನಾಹುತಗಳೇ ಆಗಬಹುದೇ ಹೊರತು ಎಷ್ಟೋ ಬಾರಿ ದೈವ ನಿಯಾಮಕದಿಂದ ದೊರೆತ ಫಲವನ್ನು ಒಪ್ಪಿಕೊಳ್ಳುವುದರಲ್ಲಿಯೇ ಮನುಷ್ಯನ ಯೋಗ್ಯ ಮುನ್ನಡೆಯಿರುತ್ತದೆ. ನಂತರದ ದಿನಗಳಲ್ಲಿ ಆ ಪ್ರಯತ್ನಕ್ಕೆ ದೊರೆತ ಫಲದ ಕಾರಣದಿಂದಾಗಿ ಆ ಫಲವನ್ನು ಅನುಸರಿಸಿ ಹೇಗೆ ನಡೆದುಕೊಳ್ಳಬಹುದು ಎಂಬುದನ್ನು ಚಿಂತಿಸಬಹುದು. ರಾಮನು ಹೀಗೆ ಅನೇಕ ವಿಧವಾಗಿ ಹೇಳುತ್ತಿರಲು ಲಕ್ಷ್ಮಣನಿಗೆ ಆ ಬುದ್ಧಿವಾದಗಳೆಲ್ಲವೂ ಸಮ್ಮತವಾಗದುದರಿಂದ ಸುಮ್ಮನೆ ತಲೆಯನ್ನು ತಗ್ಗಿಸಿಕೊಂಡು ಕೇಳುತ್ತಿದ್ದನು. ಆದರೆ ರಾಮನಿಗೆ ರಾಜ್ಯವು ತಪ್ಪಿ ಹೋಗುವುದೆಂದು ಈತನಿಗೆ ಒಂದು ಭಾಗದಲ್ಲಿ ವ್ಯಸನವು, ಮತ್ತೊಂದು ಭಾಗದಲ್ಲಿ ಆತನ ಧೈರ್ಯ ಸಾಹಸಗಳನ್ನು ಸ್ಥಿರ ಸಂಕಲ್ಪವನ್ನು ನೋಡಿದುದರಿಂದ ಉಂಟಾದ ಸಂತೋಷವು ಉಕ್ಕುತ್ತಿತ್ತು. ಈ ದುಃಖ ಹರ್ಷಗಳ ನಡುವೆ ಆತನ ಮನಸ್ಸು ತೂಗಾಡುತ್ತಿತ್ತು. ಆದರೆ ಆತನ ಕೋಪವು ಮಾತ್ರ ಶಾಂತವಾಗದಿದ್ದುದರಿಂದ ಹಣೆಯಲ್ಲಿ ಹುಬ್ಬುಗಳನ್ನು ಗಂಟಿಕ್ಕಿ ಹುಟ್ ಪುಟ್ಟಿಯಲ್ಲಿ ಸಿಕ್ಕಿಬಿದ್ದ ಅಂದರೆ ಬುಟ್ಟಿಯಲ್ಲಿ ಸಿಕ್ಕಿಬಿದ್ದ ಮಹಾಸರ್ಪವು ರೋಷದಿಂದ ಬುಸುಗುಟ್ಟುವಂತೆ ನಿಟ್ಟುಸಿರನ್ನು ಬಿಡುತ್ತಿದ್ದನು. ಹುಬ್ಬು ಗಂಟು ಹಾಕಿದ ಆತನ ಮುಖವು ಕೋಪಗೊಂಡ ಸಿಂಹದ ಮುಖದಂತೆ ನೋಡುವವರಿಗೆ ಅತ್ಯಂತ ಭಯಂಕರವಾಗಿ ಕಾಣುತ್ತಿತ್ತು.
ಆನೆಯು ತನ್ನ ಸೊಂಡಿಲನ್ನು ತೂಗಾಡಿಸುವಂತೆ ಆತನು ಕೋಪದಿಂದ ಕೈಗಳನ್ನು ಒದರುತ್ತಾ ತನ್ನ ಕೊರಳನ್ನು ಕುಗ್ಗಿಸಿ ಅತ್ತಿತ್ತ ತಿರುಗಿಸುತ್ತಾ ಓರೆಗಣ್ಣಿನಿಂದ ಅಣ್ಣನನ್ನು ನೋಡಿ, ಅಣ್ಣ, ನಿನಗೆ ತಿಳಿಯದುದು ಯಾವುದೂ ಇಲ್ಲವು. ಹೀಗಿದ್ದರೂ ನೀನೇಕೆ ಇಷ್ಟು ಕಳವಳಿಸುತ್ತಿರುವೆ? ಇಷ್ಟು ಸಂಭ್ರಮಗಳಿಗೆ ಇದು ಸಮಯವಲ್ಲ. ಪಿತೃವಾಕ್ಯ ಪರಿಪಾಲನವೆಂಬ ಧರ್ಮಕ್ಕೆ ಪ್ರವರ್ತಿಸಿದರೆ ಲೋಕದ ಜನವು ಅದೇ ಮಾರ್ಗವನ್ನು ಅನುಸರಿಸುವುದೆಂದು ಶಂಕಿಸಿ ಕಾಡಿಗೆ ಹೋಗುವ ಪ್ರಯತ್ನವನ್ನು ಮಾಡಿರುವ ಹಾಗಿದೆ. ಇದೊಂದು ಕೇವಲ ಭ್ರಮವೇ ಹೊರತು ಬೇರೆಯಲ್ಲ. ಧರ್ಮಕ್ಕೆ ಲೋಪ ಬರುವುದೆಂಬ ವ್ಯಾಜವನ್ನಿಟ್ಟುಕೊಂಡು ಲೋಕನೀತಿಗೆ ಅಂಜದಿರಬಹುದೇ? ಯಾವಾಗಲೂ ಯುಕ್ತ ಯುಕ್ತವನ್ನು ವಿಚಾರಿಸಿ ಕಾರ್ಯಗಳನ್ನು ನಡೆಸತಕ್ಕ ಸ್ವಭಾವವುಳ್ಳ ನಿಮ್ಮಂತಹವರು ಈ ಮಾತುಗಳನ್ನು ಆಡಬಾರದು. ನಿನ್ನ ಶೌರ್ಯವಾದರೂ ಅಸಾಧಾರಣವಾದುದು. ಇದರ ಮೇಲೆ ಪೌರುಷವನ್ನೇ ಮುಖ್ಯವಾಗಿ ಉಳ್ಳ ಕ್ಷತ್ರಿಯರಲ್ಲಿ ನೀನೇ ಮೇಲೆನಿಸಿಕೊಂಡಿರುವೆ. ದೈವ ಬಲವನ್ನು ತಲೆ ಕೆಳಗು ಮಾಡತಕ್ಕ ಮಹಾವೀರ್ಯವುಳ್ಳ ನೀನು ಕೇವಲ ದುರ್ಬಲವಾದ ದೈವವನ್ನು ಮಹಾಬಲವಾದುದೆಂದು ಹೇಳುವೆಯಲ್ಲವೇ? ಇದು ಕೇವಲ ಭ್ರಾಂತಿಯೇ ಹೊರತು ಬೇರೆಯಲ್ಲ. ದೈವವೆಂಬುದು ಯಾವಾಗಲೂ ದುರ್ಬಲರಾದವರಿಗೆ ಮಾತ್ರವೇ ಪರಿಗ್ರಾಹ್ಯವಾದುದು. ಪುರುಷಾಕಾರವಿಲ್ಲದೆ ದೈವಕ್ಕೆ ಸ್ವತಃ ಯಾವ ಶಕ್ತಿಯೂ ಇಲ್ಲವು. ಅಂದರೆ ಪುರುಷ ಪ್ರಯತ್ನವಿಲ್ಲದೆ ದೈವವು ಯಾವ ಫಲವನ್ನು ಕೊಡುವುದಿಲ್ಲ. ಹೀಗೆ ಅಶಕ್ತವಾಗಿಯೂ ಕೃಪಣವಾಗಿಯೂ ಇರುವ ದೈವವನ್ನು ಏನೆಂದು ನೀನು ಪ್ರಶಂಸೆ ಮಾಡುವೆ? ಬಹುದೂರದವರೆಗೆ ಧರ್ಮಸೂಕ್ಷ್ಮವನ್ನು ವಿಚಾರಿಸತಕ್ಕ ನೀನು ಪಾಪಾತ್ಮರಾದ ಈ ಕೈಕೇಯಿ ದಶರಥರ ದುಸ್ವಭಾವವನ್ನು ವಿಚಾರಿಸದೇ ಇರಬಹುದೇ? ಅಂದರೆ ಕೈಕೇಯಿಯ ಮಾತಿಗೆ ಕಾಮಾತುರನಾಗಿ ದಶರಥನು ಶರಣಾಗಿರುವಾಗ ಅಷ್ಟೇ ಮಾತನ್ನು ಇತ್ತ ಅಯೋಧ್ಯೆಯ ಸಮಸ್ತ ಪ್ರಜೆಗಳು, ಎಲ್ಲ ಮಂತ್ರಿಗಳು, ರಾಜಾಧಿರಾಜರು ಪ್ರತಿಯೊಬ್ಬರು ಶ್ರೀರಾಮನೇ ತಮಗೆ ರಾಜನಾಗಬೇಕೆಂದು, ಶ್ರೀರಾಮನೇ ಭವಿಷ್ಯದ ರಾಜನಾಗಿ ಈಗ ಯುವರಾಜ ಪದವಿಯನ್ನು ಸ್ವೀಕರಿಸಬೇಕೆಂದು ಕೇಳುತ್ತಿರುವಾಗ ತುಚ್ಛವಾದ ಕೈಕೇಯಿಯ ಮಾತನ್ನು ಕೇಳಿಕೊಂಡು ಕಾಮಾತುರನಾಗಿ ಆ ವಯಸ್ಸಿನಲ್ಲಿಯೂ ವಿಷಯಾಸಕ್ತನಾದ ದಶರಥನ ಮಾತಿಗೆ ಬೆಂಬಲ ಕೊಟ್ಟು ಅಯೋಧ್ಯೆಯ ಭವಿಷ್ಯವನ್ನೇ ಕತ್ತಲಿನಲ್ಲಿ ನೂಕಬಹುದೇ? ಇದು ಲಕ್ಷ್ಮಣನ ವಾದವಾಗಿರುತ್ತದೆ. ಬಹುದೂರದವರೆಗೆ ಧರ್ಮಸೂಕ್ಷ್ಮವನ್ನು ವಿಚಾರಿಸತಕ್ಕ ನೀನು ಪಾಪಾತ್ಮರಾದ ಆ ಕೈಕೇಯಿ ದಶರಥರ ದುಸ್ವಭಾವವನ್ನು ವಿಚಾರಿಸದೇ ಇರಬಹುದೇ? ಅಂತಹ ಪಾಪಿಗಳ ಮಾತನ್ನು ನಡೆಸದಿದ್ದ ಮಾತ್ರಕ್ಕೆ ನಿನಗೆ ಬರತಕ್ಕ ಧರ್ಮಹಾನಿಯೇನು? ಆ ಕೈಕೇಯಿ ದಶರಥರಿಬ್ಬರು ಸತ್ಯವೆಂಬುದೊಂದು ವ್ಯಾಜವನ್ನಿಟ್ಟುಕೊಂಡು ನಿನಗೆ ಈ ವನವಾಸವನ್ನು ಆಜ್ಞಾಪಿಸಿದ್ದರೂ ಇರಬಹುದು. ಲೋಕದಲ್ಲಿ ಹೀಗೆ ಅನೇಕರುಂಟು. ಮೇಲೆ ಮಾತ್ರ ಧರ್ಮವೆಂಬ ವ್ಯಾಜವನ್ನು ತೋರಿಸಿ ಕಪಟದಿಂದ ಸ್ವಕಾರ್ಯವನ್ನು ಸಾಧಿಸಿಕೊಳ್ಳುವವರನ್ನು ನೀನು ನೋಡಿಲ್ಲವೇ?
ಮತ್ತು ಧಾರ್ಮಿಕರ ವೇಷವನ್ನು ಹಾಕಿಕೊಂಡು ಸ್ವಾರ್ಥಪರರಾಗಿ ಕಾರ್ಯಗಳನ್ನು ನಡೆಸುವವರು ಎಷ್ಟೋ ಮಂದಿಯುಂಟು. ಹಾಗೆಯೇ ಈಗ ಆ ಕೈಕೇಯಿ ದಶರಥರಿಬ್ಬರೂ ಧರ್ಮಕ್ಕೆ ಕಟ್ಟುಬಿದ್ದವರಂತೆ ನಟಿಸಿ ನಿನ್ನ ಪಟ್ಟಾಭಿಷೇಕವನ್ನು ತಪ್ಪಿಸಿಬಿಡಬೇಕೆಂದು ದುರಾಲೋಚನೆಯನ್ನು ನಡೆಸಿರುವರು. ಈ ದುರಭಿಪ್ರಾಯವು ಅವರಿಗೆ ಈಗಲೇ ಹುಟ್ಟಿರುವುದೆಂದು ತಿಳಿಯಬೇಡ. ಬಹುಕಾಲಕ್ಕೆ ಮೊದಲೇ ಅವರಿಗೆ ಈ ದುರಾಲೋಚನೆ ಇದ್ದಿರಬೇಕು. ವರಪ್ರದಾನ ಕಾಲದಲ್ಲಿಯೇ ಅವರಿಬ್ಬರೂ ಸೇರಿ ಈ ದುರ್ಮಂತ್ರವನ್ನು ನಡೆಸಿರಬೇಕು. ಹಾಗಿಲ್ಲದಿದ್ದರೆ ಬಹುಕಾಲದ ಹಿಂದೆ ವಾಗ್ದಾನ ಮಾಡಿದ ವರಗಳನ್ನು ಇದುವರೆಗೆ ನಿಲ್ಲಿಸಿಡಬೇಕಾದ ಕಾರಣವೇನು? ತಂದೆಗೆ ಈ ದುರಾಲೋಚನೆ ಇಲ್ಲದಿದ್ದರೆ ವರಗಳನ್ನು ಯಾವಾಗಲೂ ಕೊಟ್ಟು ಬಿಡುತ್ತಿದ್ದನಲ್ಲವೇ? ಹಿರಿಯ ಮಗನಾದ ನಿನ್ನನ್ನು ಬಿಟ್ಟು ಬೇರೊಬ್ಬನಿಗೆ ರಾಜ್ಯಾಭಿಷೇಕವೆಂದರೇನು? ಲೋಕದಲ್ಲಿ ಯಾರು ತಾನೇ ಇದನ್ನು ಒಪ್ಪುವರು? ಈ ಲೋಕಕ್ಕೆ ವಿಪ್ರಿಯನಾಗಿರುವ ಈ ಕಾರ್ಯವನ್ನು ನಾನು ಎಂದಿಗೂ ಸಹಿಸಲಾರೆನು. ಈ ಭಾಗದಲ್ಲಿ ಮಾತ್ರ ನೀನು ನನ್ನನ್ನು ಮನ್ನಿಸಬೇಕು. ಮಹಾಬುದ್ಧಿಶಾಲಿಯಾದ ನಿನ್ನ ಮನಸ್ಸು ಇದ್ದಕ್ಕಿದ್ದ ಹಾಗೆ ಈ ರೀತಿಯಲ್ಲಿ ಮಾರ್ಪಡುವುದಕ್ಕೆ ಕಾರಣವೇನು? ಯಾವ ಧರ್ಮವನ್ನು ಉದ್ದೇಶಿಸಿ ನಿನ್ನ ಬುದ್ಧಿಯು ಹೀಗೆ ಭೇದಿಸಿ ಹೋಗಿರುವುದು? ಯಾವ ಧರ್ಮಕ್ಕಾಗಿ ನಿನ್ನ ಈ ಮನಸ್ಸು ಹೀಗೆ ಮರುಳಾಗಿರುವುದು? ಪಿತೃವಾಕ್ಯ ಪರಿಪಾಲನವೆಂಬ ಆ ಧರ್ಮವು ಈಗ ನನಗೆ ಬಹಳ ದ್ವೇಷಕ್ಕೆ ಕಾರಣವಾಗಿರುವುದು. ನಿನ್ನ ಪೌರುಷದಿಂದ ನೀನು ವಿಮುಖವಾದ ದೈವವನ್ನು ಅನುಕೂಲಪಡಿಸಿಕೊಳ್ಳತಕ್ಕ ಶಕ್ತಿಯುಳ್ಳವನಾಗಿರುವಾಗಲೂ ಕೈಕೇಯಿಯ ಬಲೆಗೆ ಸಿಕ್ಕಿ ಅನ್ಯಾಯಕ್ಕೆ ಪ್ರವರ್ತಿಸಿರುವ ತಂದೆಯ ಆಜ್ಞೆಯನ್ನು ಗೌರವಿಸಬೇಕೆಂದಿರುವೆಯಲ್ಲವೇ? ಅವನು ತಂದೆಯಾದ ಮಾತ್ರಕ್ಕೇನು? ಲೋಕನಿಂದಿತವಾದ ಕಾರ್ಯವನ್ನು ಆತನು ಹೇಳಿ ಬಿಟ್ಟ ಮಾತ್ರಕ್ಕೆ ನೀನು ಯುಕ್ತ ಯುಕ್ತವನ್ನು ವಿಚಾರಿಸದೆ ಅದನ್ನು ನಡೆಸಬೇಕೆಂದಿರುವೆಯಲ್ಲ. ನಿನಗೆ ಇದೊಂದು ಕೇವಲ ಮೋಹವಲ್ಲದೆ ಬೇರೆ ಯಾವುದು? ಅವರಿಬ್ಬರು ಕಪಟ ಬುದ್ಧಿಯಿಂದ ಕಲ್ಪಿಸಿಕೊಂಡಿರುವ ವರಗಳೆಂಬ ವ್ಯಾಜವನ್ನು ನೀನು ಇದುವರೆಗೆ ತಿಳಿಯದೆ ಹೋದೆಯಲ್ಲ. ಇದಕ್ಕಾಗಿಯೇ ಈಗ ನಾನು ದುಃಖಿಸಬೇಕಾಗಿದೆ. ನೀನು ಈಗ ಅನುಸರಿಸಿ ಹೋಗಬೇಕೆಂದಿರುವ ಧರ್ಮ ಮಾರ್ಗವು ನನಗೆ ಬಹಳ ನಿಂದ್ಯವಾಗಿ ತೋರಿದೆ. ಕಾಮ ಪರವಶರಾಗಿ ನಿನಗೆ ಯಾವಾಗಲೂ ಕೇಡನ್ನೇ ಬಯಸುತ್ತಾ ತಂದೆ ತಾಯಿಗಳೆಂಬ ವ್ಯಾಜದಿಂದ ನಿನಗೆ ಶತ್ರುಗಳಾಗಿರುವ ಆ ಕೈಕೇಯಿ ದಶರಥರಿಬ್ಬರೂ ಸೇರಿ ಸ್ವಾರ್ಥಪರರಾಗಿ ಈ ದುರ್ಮಂತ್ರಗಳನ್ನು ನಡೆಸಿ ಯಾವುದೋ ಒಂದು ಅಕಾರ್ಯವನ್ನು ನಿನಗೆ ನಿಯಮಿಸಿಬಿಟ್ಟ ಮಾತ್ರಕ್ಕೆ ಅದನ್ನು ನಡೆಸಿಬಿಡಬೇಕು ಎಂಬ ನಡೆಸಿಬಿಡಸಿ ನಡೆಸಿಬಿಡಬೇಕೆಂದು ನಿನಗೆ ಹೇಗೆ ಬುದ್ಧಿಯು ಹುಟ್ಟಿತು? ಅವರಿಗೆ ಆ ದುರ್ಬುದ್ಧಿಯು ಹುಟ್ಟಿದುದು ದೈವಿಕವಲ್ಲದೆ ಸ್ವಾಭಾವಿಕವಲ್ಲವೆಂದು ನಿನಗೆ ನಂಬಿಕೆ ಇದ್ದರೂ ಇರಬಹುದು. ಹಾಗಿದ್ದರೂ ಅದನ್ನು ತಿರಸ್ಕರಿಸಬೇಕೇ ಹೊರತು ಎಂದಿಗೂ ಆದರಿಸಬಾರದು.
ದೈವವೇ ಪ್ರಮಾಣವೆಂಬುದನ್ನು ನಾನು ಎಂದಿಗೂ ಒಪ್ಪಲಾರೆನು. ಕೈಲಾಗದ ಹೇಡಿಗಳು ದೈವವನ್ನು ನಂಬಿಕೊಂಡಿರಬೇಕೇ ಹೊರತು ದೃಢ ಮನಸ್ಸುಳ್ಳ ವೀರಪುರುಷರು ಎಂದಿಗೂ ದೈವದ ಮೇಲೆ ಭಾರವನ್ನು ಇಡಲಾರರು. ಈ ಹಂತದಲ್ಲಿ ಲಕ್ಷ್ಮಣನು ಹೇಳುತ್ತಿರುವುದು ಸರಿಯೆಂದೇ ಎಲ್ಲರಿಗೂ ಅನಿಸಬಹುದು. ಅದರಂತೆಯೇ ಶ್ರೀರಾಮನು ನಿಜಕ್ಕೂ ಯಾವಾಗಲೂ ದೈವವನ್ನೇ ನಂಬಿ ದೈವವು ಕೊಟ್ಟ ಫಲವನ್ನೇ ಅನುಭವಿಸಬೇಕೆಂದು ಹೇಳಿ ಕೈಕಟ್ಟಿ ಕುಳಿತುಕೊಳ್ಳುವವನೇ? ಮುಂದೆ ಅರಣ್ಯಕಾಂಡದಲ್ಲಿ ಸೀತಾದೇವಿಯನ್ನು ಶ್ರೀರಾವಣನು ಅಪಹರಿಸಿದಾಗ ಶ್ರೀರಾಮನು ಏಕೆ ಕೈಕಟ್ಟಿ ಕುಳಿತುಕೊಳ್ಳಲಿಲ್ಲ? ಶೂರ್ಪಣಖಿಯು ಬಂದು ಸೀತೆಯನ್ನೇ ತಿಂದು ತಿಂದು ಹಾಕಿಬಿಡಲು ಮುನ್ನುಗ್ಗಿದಾಗ ಲಕ್ಷ್ಮಣನಿಗೆ ಹೇಳಿ ಆಕೆಯ ಕಿವಿಮೂಗುಗಳನ್ನು ಕತ್ತರಿಸಿದುದೇಕೆ? ಆಕೆಯು ಖರದೂಷಣರೊಡನೆ ಬಂದಾಗ ಹೋರಾಡಿ ಆ ಎಲ್ಲ ಹದಿನಾಲ್ಕು ಸಾವಿರ ಮಂದಿ ರಾಕ್ಷಸರನ್ನು ಕೊಂದು ಹಾಕಲಿಲ್ಲವೇ? ಇವೆಲ್ಲವನ್ನು ಗಮನಿಸಿದರೆ ಅಷ್ಟೇ ಅಲ್ಲ, ಮುಂದೆ ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟುವ ಸಂದರ್ಭದಲ್ಲಿ ಶಾಂತಚಿತ್ತನಾಗಿ ಸಮುದ್ರ ದೇವನನ್ನು ಪ್ರಾರ್ಥಿಸಿಕೊಳ್ಳುತ್ತಿದ್ದಾಗ ಆತ ಆ ರಾಮನ ಮಾತಿಗೆ ಗಮನವನ್ನೇ ಕೊಡದೇ ಇದ್ದಾಗ ರಾಮನಿಗೆ ಕೋಪವೇಕೆ ಬರಬೇಕು? ಆಗಲೂ ಇದೆಲ್ಲವೂ ದೈವವೆಂದು ಚಿಂತಿಸಿ ನಮಗೆ ಸಮುದ್ರವನ್ನು ದಾಟುವ ಯೋಗ್ಯತೆ ಇಲ್ಲವೆಂದು ಸುಮ್ಮನೆ ಕುಳಿತುಕೊಳ್ಳಲಿಲ್ಲವೇಕೆ? ಈಗಿನ ತಲೆಮಾರಿನಲ್ಲಿ ಅದೆಷ್ಟೋ ರಾಜಕಾರಣಿಗಳು ಹೀಗೆ ಧರ್ಮವನ್ನು ತಮಗೆ ಬೇಕಾದಂತೆ ತಿರುಚಿಕೊಳ್ಳುತ್ತಾ ಧರ್ಮ ಸತ್ಯವನ್ನು ನಾನು ಹೇಳುತ್ತಿರುವುದೇ ಸತ್ಯ, ನಾನು ಹೇಳುತ್ತಿರುವುದೇ ಧರ್ಮವೆಂದು ಭಾವಿಸಿ ಯಾವುದು ಲೋಕಹಿತ ಎಂಬುದನ್ನು ಮರೆತು ಹೋಗಿದ್ದಾರೆ. ಇಲ್ಲಿ ಶ್ರೀರಾಮನು ಕೇವಲ ಧರ್ಮಸೂಕ್ಷ್ಮವನ್ನು ತನ್ನ ಸ್ವಾರ್ಥದ ದೃಷ್ಟಿಯಿಂದ ಹೇಳುತ್ತಿಲ್ಲ, ಆತ ಲೋಕಹಿತದ ದೃಷ್ಟಿಯಿಂದ ಹೇಳುತ್ತಿದ್ದಾನೆ. ಪ್ರತ್ಯಕ್ಷವಾಗಿ ಆತ ಮಾನವನಾಗಿ ಎಲ್ಲರ ಕಣ್ಣಿಗೆ ಕಾಣುವಂತೆ ಸಂಚರಿಸುತ್ತಿದ್ದರೂ ಕೂಡ ಶ್ರೀರಾಮನ ಒಳಗೆ ಗೊತ್ತಿಲ್ಲವೇ ಆತ ಬಂದಿರುವುದು ಅಯೋಧ್ಯೆಯ ರಾಜ್ಯಭಾರ ಮಾಡುವುದಕ್ಕಲ್ಲ. ಆತನ ಮುಖ್ಯ ಕಾರ್ಯ, ಜೀವನದ ಮುಖ್ಯ ಉದ್ದೇಶ ರಾಕ್ಷಸರನ್ನು ಸಂಹರಿಸಿ ತನ್ನ ಅವತಾರ ಕಾರ್ಯವನ್ನು ಸಮಾಪ್ತಿಗೊಳಿಸಬೇಕಾಗಿದೆ. ಆ ಕಾರ್ಯದಿಂದಾಗಿ ಲೋಕಹಿತವನ್ನಷ್ಟೇ ದೃಷ್ಟಿಯಲ್ಲಿಟ್ಟುಕೊಂಡು ಶ್ರೀರಾಮನು ಮುಂದುವರಿಯುತ್ತಿರುವನೇ ಹೊರತು ಜಗತ್ತಿನಲ್ಲಿ ನಡೆಯುತ್ತಿರುವ ಘಟನೆಗಳ ಕುರಿತಲ್ಲ. ಅಂತೆಯೇ ಮುಂದೆ ಕೃಷ್ಣಾವತಾರದಲ್ಲಿಯೂ ಕೂಡ ಶ್ರೀಕೃಷ್ಣನಿಗೆ ಪಾಂಡವರು ಬಂಧುಗಳಲ್ಲ, ಕೌರವರು ಬ ವಿರೋಧಿಗಳಲ್ಲ. ಆತನಿಗೆ ಎಲ್ಲರಲ್ಲಿಯೂ ಸಮತ್ವ ದೃಷ್ಟಿಯಿತ್ತು. ಲೋಕಕ್ಕೆ ಯಾವುದು ಹಿತವೋ ಅದನ್ನು ಸಾಧಿಸುವಲ್ಲಿ ಮಾತ್ರವೇ ಆತನ ಗಮನವಿತ್ತು. ಯಾವ ವ್ಯಕ್ತಿ ಲೋಕದ ಹಿತವನ್ನಷ್ಟೇ ಗಮನದಲ್ಲಿಟ್ಟುಕೊಂಡು ಲೋಕಹಿತಕ್ಕಾಗಿ ತನ್ನ ಸ್ವಾರ್ಥವನ್ನು ತ್ಯಜಿಸಿ ತನ್ನ ಹತ್ತಿರದವರೊಂದಿಗೆ ವಿರೋಧವನ್ನು ಕಟ್ಟಿಕೊಂಡು ಸಂದರ್ಭ ಬಂದರೆ ತನ್ನ ಬಂಧುಗಳನ್ನು, ತನ್ನ ಇಷ್ಟ ಮಿತ್ರರನ್ನು ತ್ಯಜಿಸಲು ಸಿದ್ಧನಾಗುವನು, ಅಂತಹ ವ್ಯಕ್ತಿಯ ಆ ಲೋಕಹಿತದ ಕಾರ್ಯವನ್ನು ನಡೆಸಿಕೊಡಲು ದೈವವು ಆತನಿಗೆ ಅನುಕೂಲವಾಗಿಯೇ ಆತನ ಹೆಜ್ಜೆಯಲ್ಲಿ ಹೆಜ್ಜೆಯಿಟ್ಟು ನಡೆಯುತ್ತದೆ. ಆ ಸಂದರ್ಭದಲ್ಲಿ ಅಂತಹ ವ್ಯಕ್ತಿಗಳು ಅವತಾರ ಪುರುಷರೆನಿಸಿಕೊಳ್ಳುತ್ತಾರೆ. ಆದರೆ ನೆನಪಿರಲಿ, ಅವರು ಅವತಾರ ಪುರುಷರೆನಿಸಿಕೊಳ್ಳುವುದಕ್ಕೆ ಕಾರಣವಾಗುವುದು ಅವರ ಲೋಕಹಿತದ ಏಕಮಾತ್ರ ಉದ್ದೇಶವೇ ಹೊರತು ಯಾವ ಸ್ವಾರ್ಥವೂ ಅಲ್ಲಿ ಇರುವುದಿಲ್ಲ. ತನ್ನ ಸ್ವಪ್ರಯತ್ನದಿಂದ ದೈವವನ್ನು ಮುರಿಯಬಲ್ಲವನು ಯಾವನೋ ಅಂಥವನು ಎಂದಿಗೂ ಕಾರ್ಯಹಾನಿಯನ್ನು ಪಡೆಯಲಾರನು. ಆತನ ಪ್ರಯತ್ನವನ್ನು ಎದುರಿಸುವುದಕ್ಕೆ ದೈವವು ಹೆದರುವುದು. ಎಲೈ ಆರ್ಯನೇ, ಹೆಚ್ಚಾಗಿ ಹೇಳಿದುದರಿಂದೇನು? ದೈವ ಬಲವು ದೊಡ್ಡದೇ ಅಥವಾ ಪುರುಷಾಕಾರದ ಬಲವು ದೊಡ್ಡದೇ ಎಂಬ ತಾರತಮ್ಯವನ್ನು ಈಗಲೇ ಪ್ರತ್ಯಕ್ಷದಲ್ಲಿ ನೋಡಬಹುದು. ಅವೆರಡಕ್ಕೂ ಇರುವ ಬಲದ ತಾರತಮ್ಯವು ನಿಮಿಷ ಮಾತ್ರದಲ್ಲಿ ವ್ಯಕ್ತವಾಗುವುದು. ಈ ರೀತಿಯಾಗಿಯೇ ಯೋಚನೆ ಮಾಡಿ ಮಹಾಭಾರತದಲ್ಲಿ ಯುದ್ಧಕ್ಕೆ ಕೌರವರು ಪಾಂಡವರು ಇಳಿಯಲಿಲ್ಲವೇ? ಹೌದು, ತಮ್ಮ ಪ್ರಯತ್ನಕ್ಕೆ ಪರಿ ಪ್ರತಿಯಾಗಿ ಧರ್ಮದ ಪಕ್ಷವಾಗಿ ನಿಂತಿದ್ದರಿಂದ ಪಾಂಡವರೇನೋ ಅಂತಿಮವಾಗಿ ಜಯವನ್ನು ಸಾಧಿಸಿದರು. ಆದರೆ ಆ ಜಯಕ್ಕೆ ತೆತ್ತ ಬೆಲೆ ಏನು? ವಾಸ್ತವದಲ್ಲಿ ಅವರಿಗೆ ಜಯವು ಮೊದಲೇ ನಿಶ್ಚಿತವಾಗಿಯೇ ಇತ್ತು. ಅದು ದೈವ ನಿಶ್ಚಯವಾಗಿಯೇ ಇತ್ತು. ದೈವವು ಪಾಂಡವರಿಗೆ ಜಯವನ್ನು ಕೊಡುವ ನೆಪದಲ್ಲಿ ಅದೆಷ್ಟೋ ವೀರರನ್ನು ಭೂಮಿಯಿಂದ ಅಳಿಸಿ ಹಾಕಿತ್ತು. ಶ್ರೀಕೃಷ್ಣನೊಬ್ಬನಿಗೆ ಮಾತ್ರವೇ ಇದರ ಪಶ್ಚಾತ್ ಪರಿಣಾಮವೇನು, ಮುಂದೆ ಆಗುವ ಪರಿಣಾಮವೇನು ಎಂಬುದು ತಿಳಿದಿತ್ತು. ನಿನ್ನ ಪಟ್ಟಾಭಿಷೇಕವನ್ನು ಮುರಿದಿಡುವುದಕ್ಕೆ ಯಾವ ದೈವವು ಕಾರಣವೆಂದು ನೀನು ನಂಬಿರುವೆಯೋ ಆ ದೈವವನ್ನೇ ಈಗ ನಾನು ನನ್ನ ಪರಾಕ್ರಮದ ಬಲದಿಂದ ಮುರಿದಿಡುವುದನ್ನು ಜನರೆಲ್ಲರೂ ನೋಡಲಿ. ಮಿತಿಮೀರಿದ ಮದದಿಂದ ಅಂಕುಶಕ್ಕೂ ಅಡಗದೆ ಉನ್ಮಾರ್ಗದಲ್ಲಿ ಹೋಗುತ್ತಿರುವ ಮದ್ದಾನೆಯನ್ನು ತಡೆದಿಡುವ ಮಾವಟಿಗನಂತೆ ಈಗ ನಿನಗೆ ವಿಮುಖವಾಗಿ ಹೋಗುತ್ತಿರುವ ದೈವವನ್ನು ಈಗಲೇ ಅಭಿಮುಖವಾಗಿ ಮಾಡುವೆನು, ಅಂದರೆ ನಿನ್ನೆಡೆಗೆ ತಿರುಗಿಸುವೆನು. ನನ್ನ ಪೌರುಷವನ್ನಾದರೂ ನೋಡು. ದಿಕ್ಪಾಲಕರೆಲ್ಲರೂ ಒಂದಾಗಿ ಬಂದು ನನ್ನನ್ನು ಎದುರಿಸಿದರು, ಮೂರು ಲೋಕವೂ ಒಟ್ಟುಗೂಡಿ ಬಂದು ತಾಗಿದರು. ಈಗ ನಾನು ಸಂಕಲ್ಪಿಸಿರುವ ನಿನ್ನ ಅಭಿಷೇಕವನ್ನು ತಪ್ಪಿಸಲಾರರು. ಇನ್ನು ನಮ್ಮ ಆ ಮುದಿ ತಂದೆಯು ಏಕಾಕಿಯಾಗಿ ನಿಂತು ಏನು ಮಾಡಬಲ್ಲನು? ಇನ್ನು ನೀನೇ ಮಹಾರಾಜನೆಂದು ತಿಳಿ. ಈಗ ರಹಸ್ಯವಾಗಿ ಯಾರು ಈ ದುರ್ಮಂತ್ರವನ್ನು ಆಲೋಚಿಸಿರುವರು ಆ ಪಾಪಿಗಳು ನಿನಗೆ ಹೇಳಿದ ಈ ಹದಿನಾಲ್ಕು ವರ್ಷಗಳ ವನವಾಸವನ್ನು ತಾವೇ ಅನುಭವಿಸು ತಾವೇ ಅನುಭವಿಸುವಂತೆ ಮಾಡುವೆನು. ಮತ್ತು ಯಾವಳು ನಿನ್ನ ಅಭಿಷೇಕವನ್ನು ತಪ್ಪಿಸಿ ತನ್ನ ಮಗನಿಗೆ ರಾಜ್ಯವನ್ನು ಕೊಡಿಸಬೇಕೆಂದು ದುರಾಶೆ ಪಟ್ಟಿರುವಳೋ ಅವಳಿಗೂ ಅವಳ ಮಾತಿಗೆ ಮರುಳಾಗಿರುವ ಆ ಮುದಿ ತಂದೆಗೂ ಉಂಟಾಗಿರುವ ದುರುದ್ದೇಶಕ್ಕೆ ಈಗಲೇ ಭಂಗವನ್ನು ತರುವೆನು. ತಂದೆಗೆ ದೈವ ಬಲವಿರುವಾಗ ನನ್ನ ಪೌರುಷವು ಯಾವ ಕೆಲಸಕ್ಕೆ ಬಂದೀತೆಂದು ನೀನು ಶಂಕಿಸಬಹುದು. ಅಣ್ಣ, ನನ್ನ ಪೌರುಷಕ್ಕೆ ಮುಂದೆ ದೈವವು ನಿಲ್ಲಲಾರದು. ತಂದೆಯಾದರೇನು ಅಥವಾ ಬೇರೆ ಯಾರಾದರೇನು, ನನ್ನೊಡನೆ ವಿರೋಧಿಸಿದವನಿಗೆ ಎಷ್ಟೇ ದೈವ ಬಲವಿದ್ದರೂ ಅದರಿಂದ ಉಂಟಾಗತಕ್ಕ ಶ್ರೇಯಸ್ಸಿಗಿಂತಲೂ ನನ್ನ ಪೌರುಷದಿಂದ ಉಂಟಾಗತಕ್ಕ ಅಪಾಯವು ಹೆಚ್ಚೆಂದು ತಿಳಿ. ನನ್ನ ಪೌರುಷದಲ್ಲಿ ಸಿಕ್ಕಿಕೊಂಡವನನ್ನು ದೈವವು ಬಿಡಿಸಿಕೊಳ್ಳಲಾರದು. ಇನ್ನೀನು ಇನ್ನು ಮುಂದೆ ಬಹುಕಾಲದವರೆಗೆ ರಾಜ್ಯ ಪರಿಪಾಲನವನ್ನು ಮಾಡಿ ರಾಜ್ಯ ಸುಖಗಳನ್ನೆಲ್ಲ ಮನಸ್ತೃಪ್ತಿಯಾಗುವವರೆಗೆ ಅನುಭವಿಸಿ ಸಾವಿರಾರು ವರ್ಷಗಳ ಮೇಲೆ ವಾನಪ್ರಸ್ಥಾಶ್ರಮವನ್ನು ಅಂಗೀಕರಿಸಿ ನಿನ್ನ ಇಷ್ಟದಂತೆ ನೀನೇ ಕಾಡಿಗೆ ಹೊರಟು ಹೋದರು ಆಮೇಲೆಯೂ ನಿನ್ನ ಮಕ್ಕಳೇ ರಾಜ್ಯವನ್ನು ಅನುಭವಿಸಬೇಕೇ ಹೊರತು ಭರತನಿಗೆ ಎಂದಿಗೂ ರಾಜ್ಯವು ದೊರಕಲಾರದು. ಶಕ್ತಿ ಇರುವವರೆಗೂ ಪ್ರಜೆಗಳನ್ನು ಧರ್ಮದಿಂದ ಪಾಲಿಸಿ ಆಮೇಲೆ ಪ್ರಜೆಗಳನ್ನು ಮಕ್ಕಳ ವಶಕ್ಕೊಪ್ಪಿಸಿ ಪ್ರಜೆಗಳನ್ನು ಪುತ್ರವಾತ್ಸಲ್ಯದಿಂದ ಕಾಪಾಡುತ್ತಿರಬೇಕೆಂಬುದೇ ಶಾಸ್ತ್ರ ವಿಧಿಯಲ್ಲವೇ? ನಮ್ಮ ವಂಶದ ಪುರಾತನ ರಾಜರ್ಷಿಗಳು ಇದೇ ಇದೇ ಮಾರ್ಗವನ್ನು ಅನುಸರಿಸಿ ನಡೆಸುತ್ತಿದ್ದರಲ್ಲವೇ? ಎಲೈ ಧರ್ಮಾತ್ಮನೇ, ಈಗ ರಾಜನ ಮನಸ್ಸು ಚಂಚಲವಾಗಿರುವುದೆಂದು, ಹೀಗಿರುವಾಗಲೂ ನೀನು ಪ್ರಯತ್ನದಿಂದ ರಾಜ್ಯವನ್ನು ಸ್ವಾಧೀನಪಡಿಸಿಕೊಂಡರೆ ಅನೇಕ ವಿಧವಾದ ಭೇದಗಳುಂಟಾಗಿ ರಾಜ್ಯವನ್ನು ನಡೆಸುವುದು ಅಸಾಧ್ಯವಾಗುವುದೆಂದು ಶಂಕಿಸಿ ನೀನು ಈ ರಾಜ್ಯವನ್ನು ಅಂಗೀಕರಿಸುವುದಕ್ಕೆ ಇಷ್ಟಪಡದೆ ಇರುವುದಾದರೆ ಅದನ್ನಾದರೂ ಹೇಳು. ಅದಕ್ಕಾಗಿ ನೀನು ಚಿಂತಿಸಬೇಕಾದುದಿಲ್ಲ. ನೀನಾದರೂ ಮಹಾವೀರನು, ನಾನು ನಿನಗೆ ಸಹಾಯನಾಗಿರುವೆನು. ಸಮುದ್ರವು ಸಮುದ್ರ ವೇಲೆಯು ಉಕ್ಕಿ ಬರುವ ಆ ಸಮುದ್ರವನ್ನು ತಡೆದಿಡುವಂತೆ ರಾಜ್ಯವನ್ನು ಸ್ವಾಧೀನದಲ್ಲಿ ಇಡತಕ್ಕ ಭಾರವು ನನಗಿರಲಿ. ಬೇಕಾದರೆ ಈ ವಿಷಯದಲ್ಲಿ ನಾನು ನಿನಗೆ ಸತ್ಯವನ್ನು ಮಾಡಿಕೊಡುವೆನು. ಈ ಮಾತಿಗೆ ನಾನು ತಪ್ಪಿದರೆ ನನಗೆ ಲಭಿಸಬೇಕಾದ ವೀರ ಲೋಕಗಳೆಲ್ಲವೂ ತಪ್ಪಿ ಹೋಗಲಿ. ಈಗಲೇ ವಸಿಷ್ಠಾದಿ ಮಹರ್ಷಿಗಳನ್ನು ಕರೆಸಿ ಮಂಗಳ ದ್ರವ್ಯಗಳನ್ನು ಸಿದ್ಧಪಡಿಸಿ ಪಟ್ಟಾಭಿಷೇಕವನ್ನು ನಡೆಸಿಕೊಂಡು ಬಿಡು. ಇದಕ್ಕೆ ಯಾವ ಮಹಾರಾಜರು ವಿರೋಧಿಗಳಾಗಿ ನಿಂತರೆ ಅವರನ್ನು ನಿಗ್ರಹಿಸುವ ಭಾರವನ್ನು ನನ್ನ ನಾನು ವಹಿಸುವೆನು. ಇದಕ್ಕೆ ನಾನೊಬ್ಬನೇ ಸಾಕು. ಅಣ್ಣ, ಈ ನನ್ನ ಬಿಲ್ಲು ನನ್ನ ಕೈಗೆ ಅಲಂಕಾರಾರ್ಥವಾದುದಲ್ಲ. ಈ ನನ್ನ ಕತ್ತಿಯು ಕೇವಲ ವೀರಭೂಷಣವಾಗಿ ನಡುವಿಗೆ ಕಟ್ಟಿದುದಲ್ಲ. ನಾನು ಧರಿಸಿರುವ ಈ ಬಾಣಗಳು ಕೇವಲ ಡಂಭ ಪ್ರದರ್ಶನಾರ್ಥವೆಂದು ತಿಳಿಯಬೇಡ. ಇವೆಲ್ಲವೂ ಶತ್ರುಗಳ ಕೊಬ್ಬನ್ನು ಮುರಿದಿಡುವುದಕ್ಕಾಗಿಯೇ ಹೊರತು ಬೇರೆಯಲ್ಲ. ನನಗೆ ಯಾವನು ಶತ್ರುವೆಂದು ತೋರುವನೋ ಅಂಥವನನ್ನು ನಾನು ಹುಟ್ಟಡಗಿಸದೆ ಬಿಡುವವನಲ್ಲ. ನನ್ನನ್ನು ದ್ವೇಷಿಸುವವನು ಕೊನೆಗೆ ದೇವೇಂದ್ರನಾಗಿದ್ದರೂ ಆತನನ್ನು ಮಿಂಚಿನಂತೆ ಹೊಳೆಯುತ್ತಿರುವ ಮಹಾ ತೀಕ್ಷ್ಣವಾದ ಅಲಗುಳ್ಳ ಈ ನನ್ನ ಕತ್ತಿಯಿಂದ ತುಂಡು ಮಾಡದೆ ಬಿಡನು.
ಒಂದು ವೇಳೆ ಯುದ್ಧವು ಪ್ರಾಪ್ತವಾದರೆ ನನ್ನ ಎದಿರಾಗಿ ಬಂದ ಆನೆ ಕುದುರೆ ಕಾಲಾಳುಗಳೆಂಬ ಸಮಸ್ತ ಸೈನ್ಯಗಳನ್ನು ನನ್ನ ಕತ್ತಿಯಿಂದ ತುಮುರು ತುಮುರಾಗಿ ಕತ್ತರಿಸಿ ಅವುಗಳ ಅಂಗಾಂಗಗಳೆಲ್ಲವನ್ನು ಯುದ್ಧರಂಗದಲ್ಲಿ ಹರಡಿ ಜನಸಂಚಾರಕ್ಕೂ ಅವಕಾಶವಿಲ್ಲದಂತೆ ಮಾಡುವೆನು. ಇದು ಈ ನನ್ನ ಕತ್ತಿಯನ್ನು ನಾನು ಒಂದಾವರ್ತಿ ರಣರಂಗದಲ್ಲಿ ಬೀಸಿದರೆ ಶತ್ರು ಸೈನ್ಯದ ಆನೆಗಳೆಲ್ಲವೂ ಮಿಂಚಿನೊಡಗೂಡಿದ ಮೇಘಗಳಂತೆ ಈ ಖಡ್ಗ ಕಾಂತಿಯೊಡಗೂಡಿ ಪರ್ವತಗಳಂತೆ ಉರುಳಿ ಬೀಳುವವು. ನಾನು ಉಡುವಿನ ಚರ್ಮದಿಂದ ಮಾಡಲ್ಪಟ್ಟ ಕೈಗೌಸಣಿಗೆಯನ್ನಿಟ್ಟು ಬಿಲ್ಲು ಹಿಡಿದು ಯುದ್ಧಕ್ಕೆ ಬಂದು ನಿಂತ ಮಾತ್ರಕ್ಕೆ ನಾನು ಒಬ್ಬ ಗಂಡನೆಂದು ನನ್ನೆದಿರಾಗಿ ಬಂದು ನಿಲ್ಲತಕ್ಕ ವೀರ ಪುರುಷನು ಯಾವನು? ಏಕಕಾಲದಲ್ಲಿ ಅನೇಕ ಬಾಣಗಳನ್ನು ಬಿಟ್ಟು ಒಬ್ಬ ವೀರನನ್ನು ಕೊಲ್ಲುವುದಕ್ಕಾಗಲಿ ನನಗೆ ಶಕ್ತಿಯುಂಟು. ಹೀಗೆ ಸಮಯೋಚಿತವಾದ ಶಸ್ತ್ರ ಚಾತುರ್ಯದಿಂದ ಚತುರಂಗ ಸೈನ್ಯಗಳಿಗೂ ಮರ್ಮಸ್ಥಾನಗಳನ್ನು ಹಿಡಿದು ಬಾಣಗಳನ್ನು ಪ್ರಯೋಗಿಸಬಲ್ಲೆನು. ಆರ್ಯನೇ, ನನ್ನ ಶಸ್ತ್ರ ಪ್ರಭಾವವನ್ನು ನೋಡು. ಈಗ ದಶರಥ ರಾಜನಿಗಿರುವ ಪ್ರಭುತ್ವವನ್ನು ತಪ್ಪಿಸಿ ಅದೇ ಪ್ರಭು ಪದವಿಯಲ್ಲಿ ನಿನ್ನನ್ನು ನಿಲ್ಲಿಸುವುದಕ್ಕೆ ಇದೋ ಈ ನನ್ನ ಶಸ್ತ್ರಗಳು ಸಮರ್ಥವಾಗಿರುವವು. ನಾನು ರಾಜಕುಮಾರನಾಗಿ ಹುಟ್ಟಿದುದರಿಂದ ಇದುವರೆಗೆ ಈ ನನ್ನ ತೋಳುಗಳೆರಡೂ ಕೇವಲ ಚಂದನಾನುಲೇಪನಕ್ಕೂ ತೋಳ್ಬಳಗಳನ್ನು ಇಟ್ಟುಕೊಳ್ಳುವುದಕ್ಕೂ ತ್ಯಾಗ ಮಾಡುವುದಕ್ಕೂ ಮಿತ್ರರನ್ನು ಪಾಲಿಸುವುದಕ್ಕೂ ಯೋಗ್ಯವಾಗಿದ್ದವು. ಇವುಗಳೇ ಈಗ ನಿನ್ನ ಕಾರ್ಯಕ್ಕೆ ಸಿದ್ಧವಾಗಿರುವವು. ನಿನ್ನ ಅಭಿಷೇಕಕ್ಕೆ ಅಡ್ಡಿಯನ್ನು ಮಾಡುವ ವಿರೋಧಿಗಳನ್ನು ನಿಗ್ರಹಿಸುವುದಕ್ಕೆ ಮುಂದುವರಿಯುತ್ತಿರುವವು. ಅಣ್ಣ, ನಿನಗೆ ಹಗೆಯಾರು ಎಂಬುದನ್ನು ತಿಳಿಸು. ಈಗಲೇ ಆತನ ಪ್ರಾಣವನ್ನು ಹೀರಿಬಿಡುವೆನು. ಆತನ ಕೀರ್ತಿಯನ್ನು ತಲೆಯೆತ್ತದ ಹಾಗೆ ಮಾಡುವೆನು. ಆತನ ಮಿತ್ರರನ್ನು ಹುಟ್ಟಡಗಿಸುವೆನು. ನೀನು ನನಗೆ ಆಜ್ಞೆಯನ್ನು ಮಾತ್ರ ಕೊಟ್ಟರೆ ಸಾಕು, ಈ ಸಮಸ್ತ ಭೂಮಂಡಲವನ್ನು ನಿನಗೆ ವಶಪಡಿಸಿಕೊಡುವೆನು. ಇದು ನಾನು ನಿನಗೆ ಕಿಂಕರನಾಗಿ ನಿನ್ನ ಆಜ್ಞೆಯನ್ನೇ ಎದುರು ನೋಡುತ್ತಿರುವೆನು ಎಂದನು. ಇದನ್ನು ಕೇಳಿ ರಾಮನು ಲಕ್ಷ್ಮಣನಿಗೆ ಅನೇಕ ವಿಧದಲ್ಲಿ ಸಮಾಧಾನವನ್ನು ಹೇಳಿ ಆತನ ಕಣ್ಣೀರನ್ನು ತನ್ನ ಕೈಯಿಂದಲೇ ಒರೆಸಿ, ವತ್ಸ ಲಕ್ಷ್ಮಣನೇ, ಸುಮ್ಮನೆ ಹೀಗೆ ದುಡುಕಬಾರದು. ತಂದೆಯ ಆಜ್ಞೆಯನ್ನು ನಾನು ಎಂದಿಗೂ ಮೀರಿ ನಡೆಯತಕ್ಕವನಲ್ಲ. ಈ ವಿಷಯವನ್ನು ನೀನು ಚೆನ್ನಾಗಿ ತಿಳಿ. ಬಹು ಸೌಮ್ಯ ಸ್ವಭಾವವುಳ್ಳ ನೀನು ಹೀಗೆ ದಾರಿ ತಪ್ಪಿ ಹೋಗುವುದು ಉಚಿತವಲ್ಲ. ಆದುದರಿಂದ ಸನ್ಮಾರ್ಗದಲ್ಲಿ ಪ್ರವರ್ತಿಸು ಎಂದನು. ಈ ರೀತಿಯಾಗಿ ಶ್ರೀರಾಮನು ಕೇವಲ ಅಧಿಕಾರವನ್ನು ಗಳಿಸಿಕೊಳ್ಳುವುದಷ್ಟೇ ಅಲ್ಲ, ಅಧಿಕಾರವನ್ನು ಬಲದಿಂದ ಯಾರು ಬೇಕಾದರೂ ಗಳಿಸಿಕೊಳ್ಳಬಹುದು. ಆದರೆ ಅಂತಹ ಅಧಿಕಾರವನ್ನು ಉಳಿಸಿಕೊಳ್ಳುವುದು ಸಾಧ್ಯವೇ? ಅಧಿಕಾರಕ್ಕಿಂತಲೂ ಮಿಗಿಲಾಗಿ ರಾಜಧರ್ಮವೆಂಬುದು ಕರ್ತವ್ಯ ಪಾಲನೆಯನ್ನು ಹೇಳುತ್ತದೆ.
ಅಧಿಕಾರದಲ್ಲಿ ಇರುವವರು ತಮ್ಮ ಅಧಿಕಾರವನ್ನು ಪಾಲಿಸುವುದಕ್ಕಿಂತಲೂ ತಮ್ಮ ಅಧಿಕಾರದಿಂದ ಮೆರೆಯುವುದಕ್ಕಿಂತಲೂ ಹೆಚ್ಚಾಗಿ ತಮ್ಮ ಕರ್ತವ್ಯ ಪಾಲನೆಯನ್ನು ಮಾಡಬೇಕಾಗುತ್ತದೆ. ದೇಶದ ಭವಿಷ್ಯಕ್ಕೆ, ದೇಶದ ಪ್ರಜೆಗಳಿಗೆ ಒಂದು ಮೇಲ್ಪಂಕ್ತಿಯನ್ನು ಹಾಕಿಕೊಟ್ಟು ದೇಶದ ಪ್ರಜೆಗಳ ಹಿತವೇ ಮುಖ್ಯವೆಂದು ಅವರ ಜೀವನದಲ್ಲಿ ಸಂತಸ, ಸಂತೋಷ ಇವುಗಳನ್ನು ತರುವುದು ಮುಖ್ಯವೇ ಹೊರತು ವ್ಯಕ್ತಿಯೊಬ್ಬನ ಅಧಿಕಾರ ಮುಖ್ಯವಲ್ಲ. ಎಂತೆಂತಹ ದೊಡ್ಡ ದೊಡ್ಡ ನಿರಂಕುಶ ಅಧಿಕಾರವನ್ನು ಸಾಧಿಸಿದವರೇ ಕಾಲವಶದಿಂದ ಕಾಲಕ್ರಮದಲ್ಲಿ ಸರ್ವನಾಶವಾಗಿ ಹೋಗಿದ್ದಾರೆ. ಆದರೆ ಯಾವ ಅಧಿಕಾರದ ಹಂಗೂ ಇಲ್ಲದೆ ಲೋಕಹಿತಕ್ಕಾಗಿ, ಸಮುದಾಯಕ್ಕಾಗಿ ತಮ್ಮ ಕರ್ತವ್ಯವನ್ನು ಮಾಡಿದವರಷ್ಟೇ ಇಂದಿಗೂ ಜನರ ಮಾನಸದಲ್ಲಿ ಉಳಿದಿರುವರು. ಜನರು ಅಂತಹವರನ್ನು ಯಾರು ಲೋಕಹಿತಕ್ಕಾಗಿ, ಸಮುದಾಯಕ್ಕಾಗಿ ತಮ್ಮ ಕರ್ತವ್ಯವನ್ನು ನಿರ್ವಹಿಸಿದರೋ ಅಂಥವರನ್ನು ಇಂದಿಗೂ ಪೂಜಿಸುವರು. ಆದರೆ ಆ ನಿರಂಕುಶ ಅಧಿಕಾರಿಗಳನ್ನು ಕೆಟ್ಟ ಕನಸುಗಳೆಂಬಂತೆ ಮರೆತು ಬಿಡುವರು. ಇಲ್ಲಿಗೆ ಇಪ್ಪತ್ತ ಮೂರನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.